ಬಾಜನ ತಿನ್ಪುನಕುಲು ಇಜ್ಜಿ ಪೂರ ಎಲ್ಮಿನಿ ಸ್ಟೀಲ್ ಬತ್ತಿ ಬೊಕ್ಕ ಐಟೆ ತಿನ್ಪುನ ಮಣ್ಣದ ಬಾಜನ ದೇರ್ಲಿ. ದುಂಬು ಮಣ್ಣು ಬಂಡ ಬಾರಿ ಪ್ರಾಣ ಬಿಡೊಂದು ಇತ್ತೇರು, ಇತ್ತೆ ಓಲು ಪ್ರಾಣ ಬಿಡ್ಪೇರು. ದುಂಬು ಭೂತ ದೈವಗಾನಗ ಮಣ್ಣದ ಬಾಜನ ತಿಂದ ಇತ್ತನ, ಇತ್ತೆ ಓಲು ತಿನ್ಪೇರು. ಇತ್ತೆ ಪೂರ ಎಲ್ಮಿನಿ ಸ್ಟೀಲ್ ಮಲ್ತು ಕೊರ್ಪೇರು. ಆ ಭೂತ ಮ ಬಳಸುನಾಗ ದುಂಬು ಒಂಜಿ ಎಂಚ ಹೋತಂಡೆ ಒಂಜಿ ಕೋರ್ಡ್ ಬಳಸನ ಇತ್ತರೆ, ಇತ್ತೆ ಕಿಂಟಲ್ ಮಲ್ತನಲೇ ಅವಚಿ. ಆತನ ಈ ಭೂತಗ ಬರ್ಸನಾಗ ಆ ಭೂತಲು ಸಿ ಲಕ್ಕು ಲಕ್ಕುನಾಗ ಈ ಭೂತ ಪತ್ರಾಡ್ ಪಾಂಡು ದಾಲ ಮಲ್ಪೆರ ಅಪ್ಪುಜಿ ಅಂದತ್ತ. ಐಕೆ ಪಣ್ಪುನ ತಪ್ಪಿತ್ತನ ತಿದ್ದೊಣ್ಲೆ, ಉಪ್ಪಿತ್ತನ ನಕ್ಕೊಂಡ್ಲೆ, ದಾಲ ಮಲ್ಪೆರ ಚೆಂಚ ಕಷ್ಟ ಪಂಡ ನರಮನೆ ದುಂಬು ಮಣ್ಣಿಡ್ ತಿಂದ ನೂದು ವರ್ಷ ಗ್ಯಾರಂಟಿ.
ಅಂದ್.
ಇತ್ತೆ ಎಲ್ಪ ವರ್ಷ ಅನಗನೆ ಔಟಾಂಡ್ ಎಲ್ಲಾರು ಡಿಗಿರಿ ಡಿಗಿರಿ ಹೋಗಿ ಬಿಂಗಿರಿ ದಾನ ಅನ್ಪನ ಮಾಂತೆರ್ಲ ಶಾಲೆಗೆ ಹೋಗ್ಪುನು ಬೇಲೆ ತಿಕ್ಕೊಂಡ ಇಜ್ಜಿ. ಆಂಡ ದುಂಬುದಕ್ಕಲು ಏಳ್ನ ಕಲ್ಪನ ಗಾರ್ಮೆಂಟ್ ಕೆಲಸ ಇತ್ತೆ ಫೈನಲ್ ಡಿಗ್ರಿ ಪಂಡಲ ಕೆಲಸ ಇಜ್ಜಿ, ಪೂರ ಕಂಪ್ಯೂಟರೇ ಒತ್ತಡತಿ. ಒಂದಂದ್ರೆ ಒಂದು ಒತ್ತಿ, ಎರಡು ಅಂದ್ರೆ ಎರಡು ಒತ್ತಿ ಅಂದತ್ತ ಅಂಚ ಗೊತ್ತು ದಾದ ಅನ್ಪನ ಒಳ್ಳೆ ಅಂಚಿನ ಪರಿಸ್ಥಿತಿ ಇತ್ತೆ.
ಇತ್ತೆ ನಿಕುಲ್ನ ಉಂದು ಎಂಚ ಉಂಡು ವ್ಯಾಪಾರ?
ಓ ಬೇರನ ಬೇರ ಬಂಡ ಈ ಎಲ್ಮಿನಿ ಸ್ಟೀಲ್ ಬತ್ತಿ ಬುಕ್ಕೊಂತೆ ಡೌನ್ ಆಂಡ್ ಇಜ್ಜಿಂಡ ಎಡ್ಡೆ ಕಾಯಿಸಿತ್ತು ದಯಬಂಡ ಒತ್ತಟೆ ಐನು ದೆತ್ತೊಂದು ದೆತ್ತೊಂದು ದುಂಬು ಟ್ಯಾರಿಸ್ ಇಲ್ಲಿ ಇತ್ತುಜಿ, ದುಂಬು ಓಡ್ದ ಇಲ್ಲಿ ಇತ್ತುನ ಓಡ್ದ ಇಲ್ಲಿ ಇಪ್ಪುನಾಗಲ ಮುಲಿತ ಇಪ್ಪು ಇಲ್ಲಿ ಇಪ್ಪುನಾಗಲ ಸಂಪು ಕೊರೊಂದು ಇತ್ತುನು. ಇನಿ ಟ್ಯಾರಿಸ್ ಇಲ್ಲಿ ಪಾಡಿಬೇಕ ನರಮನೆಗೆ ಬೆಚ್ಚ ಏರ್ದು ತರೆಕೆ ಬೆಚ್ಚ ಆದ್ ಪೋತುನು ದಾಲ ಮಲ್ಪೆರ ಅಪ್ಪುಜಿ ದಾಣ್ಪಾರಿ ಸರಿಯಾ.
ಎನ್ನ ಕೊರಡ. ಹ್ಮ್.
ಆಗ ನರಮನಿ ಇಂಚೆ ಇತ್ತೀರ್ ಪಂಡ್ಲೆ ಉಣ್ಣಾಗ ನರಮನಿ ಇಂಚೆ ಇತ್ತೀರ್ ಪಂಡ್ಲೆ ಅಪಗ ಇಡೀ ಒಂಜಿ ಊಟದಾಕ್ಲು ಬತ್ರ ಒಂಜಿ ಕೋರಿ ಇನಿ ಕಿಂಟಲ್ ಮಲ್ತನಲೇ ಆವುಜಿ. ಪೋಯೇರು ಡಾಕ್ಟರ್ ಅಡೆ ಬೊಬ್ಬೆ ಪಾಡಿಯರು, ಡಾಕ್ಟ್ರೇ ಗ್ಯಾಸ್ ಬಂದಿದೆ ಪಣ್ಪರು ತಿನ್ನಿ ಸ್ವಲ್ಪ ಕಮ್ಮಿ ತಿನ್ನಿ, ನಾನು ತಿನ್ಪುನ ಕಮ್ಮಿ ಮಲ್ಪುಜಿ ಎಂಚ ತಿನ್ಪುನ ಕಮ್ಮಿ ಮಲ್ಪುಜಿ ಗೊತ್ತುಂಡೆ ನಣಲ ತಿನ್ಕ ತಿಂದು ನಾತ ತಿನ್ಯರೆಜ್ಜಿ ಉಂಡು ನಾತ ಉಣ್ಯಾರೆಜ್ಜಿ ಗಟ್ಟಿ ತಿಂತೆ ಆತನ ಮುಳ್ಳು ಬರ್ಪುನ ಅಕ್ಲೆಗ್ ಬೇತೇನೆ ಕಷ್ಟ ಅಂಚ ಸರಿ ಮಲ್ಪೆರ ಆಪುಜಿ. ಆ ದೇವೆರ್ ನಾಡು ಸರಿ ಮಲ್ಪರ ಆಪುಂಡು ನರಮನ್ನ ಸರಿ ಮಲ್ಪರ ಆಪುಜಿ ದಾಣ್ಪಾರು ಅಂಚ
ಅಂದ್.
ಈರ್ ಕರ ಮಾರಿಯರ ಶುರು ಅಂತದ್ ಏತ್ ವರ್ಷ
ಒಂಜಿ ಇರು ವರ್ಷ ಮುಟ್ಟ ಅಂಚ ಖುಷಿ ಬಂಡ ಮಣ್ಣದ ಪಾತ್ರೋಡು ಖುಷಿ ಉಂಡು ದಯಮಂಡ ಮಣ್ಣದ ಪಾತ್ರೋಡು ಮಂತೆ ಬೇರ ಮಲ್ಪೋಡು ನರಮನಿ ಮಾಂತೆರ್ಲ ಖುಷಿಟ್ಟಿ ಪೋಡು ಮನ್ಪುನ ನಮ್ಮನೆಂದು.
ಅಂದ್ ನೆಟ್ ಇರೆಗ್ ಖುಷಿ ಉಂಡ?
ಆಂಡ ನರಮನಿಗೆ ಮನಸ್ಸಿಜ್ಜಿ
ಹ್ಮ್.
ಅಂದ್.
ಖುಷಿ ಪೇರ ಮನಸ್ಸಿಜ್ಜಿ ನರಮನಿ ಚೋತನ ಎಂಕ್ಲೆ ಪಕ್ಕ ಮಲ್ತು ತಿಂದುದು ಪೋಡು ಮನ್ಪುನ ಆಸೆ ಇಪ್ಪುಂಡು. ಅಂಚ ಬರ್ಪುನ ರೋಗ ದುಂಬು ದಾಕಲು ಚೂರು ಆರಾಮಣ ಮಲ್ತಂಡಲ ಆ ಕಜಿಪು ಉಣುಪು ಒಂಜಿ ರುಚಿಂದ ಇತ್ತಂಡು ಇತ್ತೆ ರುಚಿಜ್ಜಿ ಇತ್ತೆ ಒಟ್ರಾಸಿ ತಿನ್ಪುನು. ಹಾ ಮೀನ್ದ ಕಜ್ಪು ಮಲ್ತಂಡ ಎಲ್ಮಿಂಡ ಮಲ್ತನ ತಿನಸು ಅವು ರಾತ್ರಿ ಇರು ಪಾಡ್ದು ಉಪ್ಪು ಪಾಡ್ದು ಬೊಡಿಯಾರಂಡ ಬೊಲ್ಪು ಇರು ಬೇತೆ ಪಾತ್ರ ಡಂಗ ಎರಂಡ ಆಯ್ತು ಒಡಿ ಇಂದು ಎಲ್ಮಿಂದ ಒಡಿ ಇಂದು ಉಂಡದ ಪೊಡಿದ ಅಂಶ ಐಟೇ ಬಾಕಿ ಆಪುಂಡು ಅವು ಗೊತ್ತಾಪುಜಿ ನರಮನಿ ಬಂಜಿದೊಲೆ ಪೋಪುನ ಮುಕ್ಲೆಂಚೋತನ ಎಂಕ್ಲೆ ಸುಲಭ ಆಪುಂಡು ಸುಲಭ ಆತನ ಅತ್ತೆ ಕಷ್ಟ ಉಂಡು ಬದಿಕೆರ್ಲ ಬಂಗ ಉಂಡು ದಾಣ್ಪಾರು ನಣ ನಣ ನರಮನಿಗೆ ಎಂಚಿನ ಕಷ್ಟ ಬರ್ಪುಂಡು ಪಣಿಯರ ಆಪುಜಿ ನರಮನಿಗಿರಪ್ಪನ ಎಂಕ್ಲೆ ಸುಲಭಡು ಪ್ರತಿ ಒಂಜಿಲ ಆಪುಂಡು ಆಪುಜಿ.
ಮೀ ಮೀನ್ದ ಕಜ್ಪು ಮಲ್ತುಂಡ ಗೊತ್ತಾಪುಂಡು.
ಆಂಡ ದೇವರಿಗೆ ಒಂಜೇ ಬುದ್ಧಿ ನರಮನೆಗೆ ಪದ್ನೆಲ್ಮ ಬುದ್ಧಿ ಸರಿ ಮಲ್ಪರ ಆಪುಜಿ ಅಂದರ್ಥ. ಅಯ್ಯಪ್ಪ ಸ್ವಾಮಿಗೆ ಮದ್ಮೆ ಆಪುಜಿ ಕನ್ಯಾ ಸ್ವಾಮಿ ಕಮ್ಮಿ ಆಪುಜಿ ನನ್ಪಾರು ಪೋ ಒಂದೇ ಪೇರು ಅಂಚ.
ಅಂದ್ ಅಂದ್ ಸರಿ.